ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭಾರ್ಗವಿ ಜೆ ಪಿ ಪಾಟೀಲ್ಗೆ ಸೋಲು ಉಣಿಸಿದಾಳೆ, ಮಣ್ಣು ಮುಗಿಸಿದಾಳೆ. ಹಾಗಿದ್ರೆ ಏನಾಯ್ತು, ಏನು ಕಥ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾರ್ಗವಿ ಜೆ ಪಿ ಪಾಟೀಲ್ ಮಾಡಿರ್ತಕ್ಕಂಥ ಕುತಂತ್ರ ಏನು ಅನ್ನೋದನ್ನ ಜಡ್ಜ್ ಮುಂದೆ ಬಟ್ಟ ಬಯಲ್ಗೊಳಿಸ್ತಾಳೆ. ಅಲ್ಲಿ ಕಂಪ್ಲೇಂಟ್ ಕೊಟ್ಟಿರುವುದು ಕೋರ್ಟಿಗೆ ಬಂದ್ಮೇಲೆ ಅನ್ನೋದನ್ನ ಸಾಬೀತುಪಡಿಸ್ತಾಳೆ. ಅದನ್ನ ಜಡ್ಜ್ ಅಕ್ಸೆಪ್ಟ್ ಕೂಡ ಮಾಡ್ತಾರೆ. ಇದರಿಂದಾಗಿ ಜೆ ಪಿ ಪಾಟೀಲ್ ನಿಜವಾಗ್ಲೂ ಕೂಡ ಒಂದು ಕ್ಷಣ ಕುಸ್ತು ಹೋಗ್ತಾರೆ. ತದನಂತರ ಇಲ್ಲಿ ಜೆ ಪಿ ಪಾಟೀಲ್ ಮತ್ತೊಂದು ಕುತಂತ್ರವನ್ನ ಎಣಿತಾರೆ. ನಿಜವಾಗ್ಲೂ ಆ ಒಂದು ಕುತಂತ್ರದ ಬಲಿಯಲ್ಲಿ ಸಂಧ್ಯಾ ಸಿಕ್ಕಿ ಬೀಳ್ತಿದ್ದಾಳೆ. ಯಾಕಂದ್ರೆ ಒಂದು ಎಡಿಟ್ ನ ಮಾಡೋದ್ರ ಮುಖಾಂತರ ವಿಕ್ಕಿ ಜೊತೆ ಫೋಟೋ ತೆಗೆಸ್ಕೊಳ್ಳೋ ರೀತಿಯಲ್ಲಿ, ಸಂಧ್ಯಾ ಫೋಟೋ ತೆಗೆಸ್ಕೊಂಡಿರೋ ರೀತಿಯಲ್ಲಿ ಫೋಟೋವನ್ನ ಕೊಡ್ತಾರೆ. ಮದ್ವೆ ಆಗ್ಬೇಕು ಅಂತ ದುಂಬಾಲ್ ಬಿದ್ದಿದ್ಲು, ಕೇಸ್ ವಾಪಸ್ ತಗೋತೀನಿ ಅಂತ ಈ ರೀತಿ ಎಲ್ಲ ಟಾರ್ಚರ್ ಕೊಟ್ಟಿದ್ಲು ಅಂತ ಹೇಳಿ ಮದ್ವೆ ಫೋಟೋಸ್ ಕೊಡ್ತಾರೆ. ಜಡ್ಜ್ ಕೂಡ ಸಂಧ್ಯಾನ ಏನಮ್ಮ ಇದೆಲ್ಲ ಅಂತ ಕೇಳಿದಾಗ ನಂಗೇನೋ ಗೊತ್ತಿಲ್ಲ ಅಂತಾರೆ. ಬಟ್ ಇಲ್ಲಿ ಕೊನೆಗೂ ಇಲ್ಲಿ ಭಾರ್ಗವಿ ಮತ್ತೆ ಸಂಧ್ಯಾ ಇಬ್ರು ಕೂಡ ಸೇರ್ಕೊಂಡಿದ್ದೆ ನಮ್ಮ ವಿಕ್ಕಿಗೆ ಬ್ಲ್ಯಾಕ್ ಮೇಲ್ ಮಾಡಿದ್ರು, ಮದ್ವೆ ಆಗ್ಲೇಬೇಕು ಅಂತ, ಇಲ್ಲ ಅಂದ್ರೆ ಕೇಸ್ ಹಾಕ್ತೀನಿ, ಅದು ಹಾಕ್ತೀನಿ, ಮರ್ಯಾದೆ ತೆಗಿತೀನಿ, ಅದು ಇದು ಅಂತ ಬೆದರಿಸಿದ್ರು. ಖಂಡಿತವಾಗ್ಲೂ ಇದೆಲ್ಲ ಇವ್ರು ಮಾಡಿರ್ತಕ್ಕಂಥ ಕುತಂತ್ರ. ನಿಜವಾಗ್ಲೂ ವಿಕ್ಕಿ ನಿರಪರಾಧಿ, ದಯವಿಟ್ಟು ಭಾರ್ಗವಿ ಮತ್ತೆ ಸಂಧ್ಯಾಗೆ ಶಿಕ್ಷೆ ಕೊಡಬೇಕು ಅಂತ ಹೇಳಿ ಜೆ ಪಿ ಪಾಟೀಲ್ ತಮ್ಮ ವಾದವನ್ನು ಮಂಡಿಸ್ತಾರೆ. ತದನಂತರ ಇಲ್ಲಿ ಭಾರ್ಗವಿ ಬಂದಿದೆ, ಖಂಡಿತವಾಗ್ಲೂ ಈ ವಿಕ್ಕಿ ಅಂತವ್ರು ಹೆಣ್ಣು ಮಕ್ಳುಗಳನ್ನ ನಿಜವಾಗ್ಲೂ ಕೆಟ್ಟದಾಗಿ ಬಳಸ್ಕೋತಾರೆ, ಇಂಥವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳಿ ನೀವು ಅವತ್ತು ಏನ್ ಮಾಡಿದ್ರಿ, ಪಾರ್ಟಿ ಮಾಡ್ತಿದ್ರಲ್ವ, ಏನ್ ತರ್ಸ್ಕೊಂಡಿದ್ರಿ ಕುಡಿಯೋದಕ್ಕೆ ಅಂತೆಲ್ಲ ಕೇಳ್ತಾಳೆ. ಎಲ್ಲವನ್ನೂ ಕೂಡ ಹೇಳ್ತಾರೆ. ಸಂಧ್ಯಾ ಯಾವ ಡ್ರೆಸ್ ಹಾಕಿದ್ಲು ಅನ್ನೋ ಕಲರನ್ನ ಕೂಡ ತಿಳಿಸ್ತಾರೆ. ಇಷ್ಟು ಚಂದ ಅಬ್ಸರ್ವ್ ಮಾಡಿದ್ರ ಅಂತ ಭಾರ್ಗವಿ ವಿಕ್ಕಿ ಕಾಲೆಳಿತಾರೆ. ತದನಂತರ ನೀವು ಸಂಧ್ಯಾ ಮೇಲೆ ಅಟ್ಯಾಕ್ ಮಾಡಿದ್ರಲ್ವಾ ಅಂದಾಗ, ಇಲ್ಲ ಇಲ್ಲ ನಾನು ಮಾಡಿದ್ದಲ್ಲ, ಅವಳೇ ಮಾಡಿದ್ದು ಅಂದಾಗ ಅವಳು ಹೇಗೆ ನಿಮ್ ಟಚ್ ಮಾಡಿದ್ಲು, ಏನ್ ಮಾಡಿದ್ಲು, ಏನ್ ಪಿನ್ ಟು ಪಿನ್ ಅಲ್ಲಿ ಕೇಳಿದಾಗ ಮುಜುಗರಕ್ಕೀಡಾಗ್ಬಿಡ್ತಾರೆ ವಿಕ್ಕಿ. ಜಿ ಪಿ ಪಾಟೀಲ್ ಕೂಡ ಇದನ್ನ ಒತ್ತಿ ಹೇಳ್ತಿದ್ದಾರೆ, ಈ ರೀತಿ ಎಲ್ಲ ಕೇಳಬಾರ್ದು ಅಂತ. ಅದಕ್ಕೆ ಭಾರ್ಗವಿ ಹೇಳುದು, ಅವತ್ತು ಸಂಧ್ಯಾಗೆ ಕೇಳ್ಬೇಕಾದ್ರೆ ಇದನ್ನೆಲ್ಲ ಕೇಳಲೇಬೇಕು ಅಂದ್ರೆ ತಾನೇ, ಇವಾಗ ನಾನು ಕೇಳ್ತಾ ಇದ್ದೀನಿ ಅಷ್ಟೇ ಅಂತ ಭಾರ್ಗವಿ ಗಪ್ ಚುಪ್ ಅಂತ ಸುಮ್ಮನೆ ಇರಿಸ್ಬಿಡ್ತಾಳೆ ಜೆ ಪಿ ಪಾಟೀಲ್ನ. ತದನಂತರ ಇಲ್ಲಿ ಭಾರ್ಗವಿ ಸರಿ ಆಯ್ತು, ಸಂಧ್ಯಾ ಕತೆ ಇರ್ಲಿ, ಅವಳು ಬರೋಕ್ಕೂ ಮುನ್ನ ಮೇಘನ ಅನ್ನೋರು ಬಂದಿದ್ರಲ್ಲ, ಅವ್ರ ಮೇಲೂ ನೀವು ಅಟ್ಯಾಕ್ ಮಾಡಿದ್ರಲ್ಲ, ಅದನ್ನ ತಡಿಯೋಕ್ ಬಂದ ಜೀವನ ಕೂಡ ನೀವು ಮುಗಿಸ್ಬಿಟ್ರಲ್ಲ ಅಂದಾಗ, ಇಲ್ಲ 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 ನಾನು ಏನು ಕೂಡ ಮಾಡಿಲ್ಲ, ಯಾರು ಮೇಘನ ಅಂತಾನೆ ಗೊತ್ತಿಲ್ಲ ಅಂತ ವಿಕ್ಕಿ ಹೇಳ್ತಾರೆ. ಹಾಗಿದ್ರೆ ಜೀವ ಎಲ್ಲಿ ಅಂದಾಗ, ಇಲ್ಲ ಜೀವ ನನ್ಗೆ ಸಿಕ್ತಿಲ್ಲ ಅಂದಾಗ ನೀವು ಅವನ ಕತೆ ಮುಗಿಸಿದ್ದೀರಾ, ಮೇಘ ಮೇಲೆ ನಿಜವಾಗ್ಲೂ ದಾಳಿ ಮಾಡಿದ್ದೀರಾ, ಅವಳು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀನಿ ಅಂದಾಗ ಬೆದರಿಸಿದ್ದೀರಾ, ಅದು ಇದು ಅಂತ ದೊಡ್ಡ ಕತ್ತಿಯನ್ನೇ ಹೆಣೆದು ಬಿಡ್ತಾಳೆ ಭಾರ್ಗವಿ. ಇದರಿಂದಾಗಿ ಜೆ ಪಿ ಪಾಟೀಲ್ ಮತ್ತೆ ವಿಕ್ಕಿ ತತ್ತರಿಸಿ ಹೋಗ್ತಾರೆ, ಯಾರಪ್ಪ ಇದು ಮೇಘ ಅಂತ. ಇಲ್ಲ ಇಲ್ಲ ಅವಳು ಯಾರು ಬಂದಿರ್ಲಿಲ್ಲ, ನಾನು ಅವಳ ಮೇಲೆ ಏನೂ ಮಾಡ್ಲಿಲ್ಲ ಅಂತ ಹೇಳ್ತಾನೆ ವಿಕ್ಕಿ. ಹಾಗಿದ್ರೆ ಯಾರ ಮೇಲೆ ಮಾಡಿದ್ರಿ ಅಂದಾಗ ಭಾರ್ಗವಿ ಸಾರಿ ಸಂಧ್ಯಾ ಮೇಲೆ ಮಾಡಿದೆ ಅಂತ ಒಪ್ಕೊಂಡೇ ಬಿಡ್ತಾರೆ ವಿಕ್ಕಿ. ಫೈನಲಿ ಅವರೇ ಒಪ್ಕೊಂಡ್ರು ಅವರ ಅಂತ ಹೇಳ್ಬಿಡ್ತಾಳೆ ಭಾರ್ಗವಿ. ಕೊನೆಗೂ ವಿಕ್ಕಿನೇ ತನ್ನ ಅಪರಾಧನ ಒಪ್ಕೊಂಡಿದ್ದಾಗಿದೆ, ಮುಗೀತು ಕತೆ ಅಂತ ಚಪ್ಪಡಿ ಕಾಲ್ ತಲೆ ಮೇಲೆ ಬಿದ್ದ ಹಾಗೆ ತಲೆ ಮೇಲೆ ಕೈ ಹಾಕೊಬೇಕಾಗಿದೆ ಜೆ ಪಿ ಪಾಟೀಲ್. ಬಟ್ ಎರಡು ದಿನ ಸಮಯಾವಕಾಶವನ್ನ ಕೇಳಿದ್ದಾರೆ. ಈ ಕಡೆ ಅರ್ಜುನ್ ಹತ್ರ ಬಂದಿದೆ ಭಾರ್ಗವಿ, ಕೊನೆಗೂ ವಿಕಿನೇ ಒಪ್ಕೊಂಡ ಅನ್ನೋ ವಿಷಯವನ್ನ ಹೇಳ್ತಿದ್ದಾರೆ. ಜೊತೆಗೆ ಇದೆಲ್ಲದರ ನಡುವೆ ಜೆ ಪಿ ಪಾಟೀಲ್ ಶಕ್ತಿ ಪ್ರಸಾದ್ ಮನೆಗೆ ಹೋಗಿದ್ದೆ. ಶಕ್ತಿ, ಯೋಚನೆ ಮಾಡಬೇಡ, ವಿಕಿನ ಖಂಡಿತ ಈ ಕೇಸಿಂದ ಆಚೆ ಕರ್ಕೊಂಡು ಬಂದೇ ಬರ್ತೀನಿ, ನನ್ನ ಮೇಲೆ ನಂಬಿಕೆ ಇಡು, ಎರಡು ದಿನ ಟೈಮ್ ಕೊಟ್ಟಿದ್ದೀನಿ, ಇದರಲ್ಲಿ ಖಂಡಿತ ವಿಕ್ಕಿನ ನಾನು ನಿರಪರಾಧಿ ಅಂತ ಸಾಬೀತುಪಡಿಸ್ತೀನಿ ಅಂದಾಗ ನಿನ್ನ ಕೈ ಮುಗ್ದು ಕೇಳ್ಕೊತಿದ್ದೀನಿ, ಖಂಡಿತ ನನ್ನ ಮಗನ ಉಳಿಸ್ಕೊಡು ಅಂತ ಶಕ್ತಿ ಪ್ರಸಾದ್ ಹೇಳಿ. ಮುಂದೆ ಏನಾಗಿತ್ತು ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.